ಮತ್ತು ಅವರು ಯಾರ ದೀಕ್ಷೆಯನ್ನು ತೆಗೆದುಕೊಂಡಿರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದು ದೀಕ್ಷೆ ಗುರುಗಳು ಇರ್ತಾರೆ. ಅವರು ಅಕ್ಕ ಮಹಾದೇವಿಯರವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ದೀಕ್ಷೆಯನ್ನು ಪಡೆದುಕೊಂಡಿರ್ತಾರೆ. ಆ ದೀಕ್ಷೆ ಪಡ್ಕೊಂಡಾಗ ಅವ್ರು ಎಷ್ಟು ದೀಕ್ಷೆಯಲ್ಲಿ ಏನನ್ನ ಮಾಡ್ತಾರೆ ಅಂತಂದ್ರೆ, ಲಿಂಗನೇ ತನ್ನ ಪತಿ, ಅವ್ರು ಪೂಜೆ ಮಾಡ್ತಕ್ಕಂಥ ಲಿಂಗನೇ ನನ್ನ ಪತಿ, ಚನ್ನ ಮಲ್ಲಿಕಾರ್ಜುನನೇ ನನ್ನ ಪತಿ ಅಂತೇಳಿ ಅವರು ಅಲೌಕಿಕವಾಗಿ ಮಲ್ಲಿಕಾರ್ಜುನನ್ನೇ ತನ್ನ ಪತಿ ಅಂತೇಳಿ ಸ್ವೀಕಾರ ಮಾಡಿರ್ತಾರೆ.
ಏ ಸಂತೋಷ, ಆ ಮ್ಯಾಟ್ಗಳು ಅಲ್ಲೇ ಹಾಸಿಂದೇವೇನ ಅನುಭವ ಮಂಟಪದ ಅನುಭವ ಮಂಟಪದ ಮ್ಯಾಟ್ಗಳು ಹಾಸಿಂದೇವ
ಅದನ್ನು ಹೊರತುಪಡಿಸಿ ಬೇರೆ ಯಾರು ಕೂಡ ನನಗೆ ಪತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಲೌಕಿಕ ಮತ್ತು ಅಲೌಕಿಕ ವಿಷಯಗಳ ಎರಡರಲ್ಲೂ ಅವರು ಕೂಡ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಮಲ್ಲಿಕಾ ಚನ್ನ ಮಲ್ಲಿಕಾರ್ಜುನನೇ ನನ್ನ ಪತಿ ಅಂತ ಹೇಳ್ತಾರೆ.
ತರ್ಬೇಕಲ್ಲ ಈಗ ತರ್ಬೇಕಂದ್ರೆ ಕೂಳ ಜಾಗ ಇಲ್ಲ ಇಲ್ಲಿ. ಇಲ್ಲೇ ಮ್ಯಾಟ್ ಒಯ್ದಿಂದವು.
ಚನ್ನ ಮಲ್ಲಿಕಾರ್ಜುನನೇ ನಾನು ಒಳಗಾಗಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ವಚನವನ್ನು ಹೇಳ್ತಾರೆ ಅವರು. ಯಾವಾಗ ಸತಿಪತಿ ಭಾವದ ತಾತ್ವಿಕವಾಗಿರ್ತಕ್ಕಂಥ ವಿಷಯವನ್ನ ಈ ಗುರುಗಳ ದೀಕ್ಷೆ ಕೊಟ್ಟ ನಂತರ ಅವರು ಪಡ್ಕೊಂಡಿರ್ತಕ್ಕಂಥ ವಿಷಯದಲ್ಲಿ ಅವ್ರು ಏನ್ ಮಾಡಿದಾರೆ ಅಂದ್ರೆ ಒಂದು ವಚನದಲ್ಲಿ ಹೇಳಿರ್ತಾರೆ. ಏನಂತೇಳಿ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ನಾನೊಲಿದೆ, ಎಡೆಯಿಲ್ಲದ ಕಡೆಯಿಲ್ಲದ ತೆರೆಯಿಲ್ಲದ ಕುರುಹಿಲ್ಲದ ಚೆಲುವಂಗೆ ನಾನೊಲಿದೆ ಎಲೆಯವ್ವಗಳಿರ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚೆಲುವಂಗೊಲಿದೆ ನಾನು, ಸೀಮೆ ಇಲ್ಲದ ನಿಸ್ಸೀಮಂಗೊಲಿದೆ ನಾನು, ಚನ್ನಮಲ್ಲಿಕಾರ್ಜುನನೆಂಬ ಗಂಡಂಗೆ ಮಿಗೆ ಮಿಗೆ ಒಲಿದೆ ಎಲೆ ಅವ್ವಗಳಿರ. ಇಲ್ಲಿ ಅವಳ ದೇಹದ ಕಣಕಣದಲ್ಲಿಯೂ ಕೂಡ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತವಾಗಿತ್ತು. ಹಾಗಾಗಿ ಬೇರೆ ಗಂಡನ ಸಂಘವನ್ನು ಆಕೆ ಎಂದು ಕನಸಿನಲ್ಲಿಯೂ ಕೂಡ ಏನ್ ಮಾಡಿರಲ್ಲ ಅಂದ್ರೆ ಊಹಿಸಿರೋದಿಲ್ಲ. ನಂತರ ಅವರ ಅರಮನೆಯಿಂದ ಅವರು ಹೊರಬಂದ ನಂತರ ಅಕ್ಕ ಮಹಾದೇವರು ಮುಂದೆ ಬೇರೆ ಬೇರೆ ಅನೇಕ ಓರೆಗಲ್ಲುಗಳಿಗೆ ವಸ್ತುವಾಗಿ ನಿಲ್ಲಬೇಕಾಯಿತು. ಅಂತಹ ಸಂದರ್ಭದ ನಿದರ್ಶನಗಳು ಕೂಡ ಅವರ ವಚನಗಳಲ್ಲೂ ಕೂಡ ಅದು ಇದೆ. ಏನಂದ್ರೆ ಕೆಲವೊಂದು ಸ್ಪಷ್ಟವಾಗಿರ್ತಕ್ಕಂಥ ವಚನಗಳು, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗಂಜಿದಡಂತಯ್ಯ, ಇದು ಮುಂದೆ ಅದೇ ಕಂಟಿನ್ಯೂ ವಚನ ಆಗ್ತದೆ. ಇನ್ನೊಂದು, ಚಂದನವ ಕಡಿದು ಕೊರೆದು ತೇದಡೆ ನೊಂದೆನೆಂದು ತಂಪ ಬಿಟ್ಟಿತೆ. ಇನ್ನೊಂದು, ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಬಾವಿಗಳುಂಟು. ಇವೆಲ್ಲ ಏನಿರ್ತಾವಂತಂದ್ರೆ ಅವ್ರು ಯಾವಾಗ ಮನೆಯಿಂದ ಅರಮನೆಯಿಂದ ಹೊರಗಾಗಿರ್ತಾರ ಅಂಥ ಸಂದರ್ಭದಲ್ಲಿ ಅವರು ಎದುರಿಸಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ, ಅನೇಕ ತೊಂದರೆಗಳನ್ನ ಅವೆಲ್ಲವನ್ನು ಕೂಡ ಏನಾಗಿದೆ ಅಂದ್ರೆ ಸ್ಪಷ್ಟವಾಗಿ ಆ ವಚನಗಳಲ್ಲಿ ಏನ್ ಮಾಡಿರ್ತಾರೆ ಅಂತಂದ್ರೆ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ತನ್ನ ಜೀವನದ ಅರ್ಧ ಭಾಗ ಅಂದ್ರೆ ಉತ್ತರಾರ್ಧದಲ್ಲಿ ಅವಳು ಮಲ್ಲಿಕಾರ್ಜುನನ ವಶವರ್ತಿಯಾಗಿ ಲೋಕವನ್ನೆಲ್ಲ ಸುತ್ತಿ ಮತ್ತೆ ಅವ್ರು ಎಲ್ಲಿ ಬರ್ತಾರೆ ಅಂದ್ರೆ ಕಲ್ಯಾಣಕ್ಕೆ ಪ್ರವೇಶ ಪಡ್ಕೊಳ್ತಾರೆ.
ಕಲ್ಯಾಣಕ್ಕೆ ಬಂದ್ಮೇಲೆ ಅಲ್ಲಿ ಕಲ್ಯಾಣ ಅಂದ್ಕೂಡಲೇ ಅಲ್ಲೆಲ್ಲ ಹನ್ನೆರಡನೇ ಶತಮಾನದ ಎಲ್ಲ ಶರಣರಲ್ಲಿದ್ದರು. ಬಸವಣ್ಣನವರು, ಚನ್ನಬಸವಣ್ಣವರು, ಅಲ್ಲಮ ಪ್ರಭುದೇವರು, ಹೀಗೆ ಎಲ್ಲ ಶರಣರು ಕೂಡ ಅಲ್ಲಿ ಏನ್ ನಡೆದಿರ್ತಂದ್ರೆ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುದೇವರು ಶೂನ್ಯ ಸಂಪಾದನೆ ಪೀಠದಲ್ಲಿ ಅವರು ಕುಳಿತಿರ್ತಾರೆ. ಎಲ್ಲ ಶರಣರು ಕೆಳಗಡೆ ಕುಳಿತುಕೊಂಡಾಗ ಇವರು ಅಕ್ಕಮಹಾದೇವರ ಪ್ರವೇಶ ಆಗ್ತದವಾಗ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಪ್ರಭುದೇವರು ಅನೇಕ ಪ್ರಶ್ನೆಗಳನ್ನು ಅವ್ರು ಹಾಕ್ತಾರೆ.